ಯಾಕೆ basawanna ತತ್ವದ ಮೇಲೆ ನಡಿತೀವಿ ಅಂತ ಭಾಷಣ ಮಾಡ್ತೀರಿ? ಯಾರೇ ನಿಮ್ಮ ಈ ದೇಶದ ಪ್ರಧಾನಿ ನರೇಂದ್ರ modi ಅಡ್ಡ ಬರಲಿ, ಸಿದ್ದರಾಮಯ್ಯ ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗಿರ್ಬೋದು, ಸಲ್ಬೇಕಾಗಿರುವಂತ ಹಕ್ಕುಗಳನ್ನ ನಾವು ಪಡೆದೇ ಪಡಿತೀವಿ. ನಮ್ಮ ಶೋಷಿತ ಸಮುದಾಯದ ಮಹಾ ಒಕ್ಕೂಟ ಇರ್ಬೋದು, ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಇರ್ಬೋದು, ಒಂದು ನೇರವಾಗಿ ಪ್ರತಿಯೊಬ್ಬರಿಗೂ ಈ ಒಂದು ವರದಿನ ಸ್ವೀಕಾರ ಮಾಡೋದಿಕ್ಕೆ ಮತ್ತೆ ಸಾಮಾಜಿಕ ನ್ಯಾಯದ ಪರವಾಗಿ ಅಡ್ಡ ಮಾಡೋದಕ್ಕೆ ಬರುವಂತ ವ್ಯಕ್ತಿಗಳಿಗೆ ನೇರವಾಗಿ ಎಚ್ಚರಿಕೆ ಕೊಡಕ್ ಬಯಸ್ತೀನಿ. ಯಾರೇ ನಿಮ್ಮ ಈ ದೇಶದ ಪ್ರಧಾನಿ ನರೇಂದ್ರ modi ಅಡ್ಡ ಬರಲಿ ಅಥವಾ ಸಿದ್ದರಾಮಯ್ಯ ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗಿರ್ಬೋದು, ಯಡಿಯೂರಪ್ಪನವರಾಗಿರ್ಬೋದು, ಕುಮಾರಸ್ವಾಮಿ ಆಗಿರ್ಬೋದು, ಅದ್ ಯಾವರೇ ದೊಡ್ಡ ವ್ಯಕ್ತಿ ಅಥವಾ ಇನ್ನೆಷ್ಟೇ ಪ್ರಬಲವಾಗಿರೋ ಯಾರೇ ಬಂದ್ರು ಸಂವಿಧಾನಿಕ ಹಕ್ಕು ನಾವೇನು ತೀರ್ಮಾನ ಮಾಡ್ಕೊಂಡಿದೀವಿ, ಇದು ನಮ್ಮ ಸಂವಿಧಾನಬದ್ಧವಾಗಿ ನಮಗ್ ಸಲ್ಬೇಕಾಗಿರುವಂತ ಹಕ್ಕುಗಳನ್ನ ನಾವು ಪಡೆದೇ ಪಡಿತೀವಿ. ಈ ಮುಖಾಂತರ ಇನ್ ಮುಂದೆ ಈ ರೀತಿ ಒಂದು ದುಸ್ಸಾಹಸಕ್ಕೆ ಕೈ ಹಾಕ್ದವ್ರಿಗೆ ಒಂದು ಎಚ್ಚರಿಕೆ ಗಂಟೆ ಅಂತಾನೆ ಸಹ ಭಾವಿಸಿದ್ರು ಪರವಾಗಿಲ್ಲ. ನಾವು ಎಲ್ಲದಕ್ಕೂ ಮೀರಿನೇ ಸಹ ನಮ್ಮ ಶೋಷಿತ ಸಮುದಾಯ ಒಕ್ಕೂಟ ಮತ್ತೆ ಹಿಂದುಳಿದ ಜಾತಿಗಳ ಒಕ್ಕೂಟದ ಒಂದು ಪರವಾಗಿ ನಮ್ಮ ಕೆ ಎಂ ರಾಮಚಂದ್ರಪ್ಪ ಅವರ ನೇತೃತ್ವದಲ್ಲಿ ನಾವು ಈ ಒಂದು ಹಠ ಕಟ್ಟಿದೀವಿ, ಏನ್ ಶಪಥ ಮಾಡಿದೀವಿ, ಆ ಶಪಥನ ಕಡೆ ಮುಟ್ಟೋವರೆಗೂ ನಾವು ನಿರಂತರವಾಗಿ ಹೋರಾಟ ಮಾಡೇ ಮಾಡ್ತೀವಿ ಅನ್ನೋದಕ್ಕೆ ಹೇಳಕ್ ಬಯಸ್ತೀನಿ. ಕಳೆದ ಬಾರಿ ಇದೇ ರೀತಿ ಒಕ್ಕಲಿಗರ ಒಂದು ಸಂಘದ ವತಿಯಿಂದ ಅವರ ಸ್ವಾಮೀಜಿಗಳ ನೇತೃತ್ವದಲ್ಲಿ ಕೊಟ್ಟಿದ್ದಕ್ಕೆ ನಮ್ಮ ಉತ್ತರ ಏನಿತ್ತೋ ಅದೇ ರೀತಿ ಇವತ್ತಿನ ದಿವಸ ಏನು ಶಾಮನೂರು ಶಿವಶಂಕರಪ್ಪನವರು ಕಾಂಗ್ರೆಸ್ನ ಏರ ನಾಯಕರಾಗಿರ್ಬೋದು, ಆದರೆ ಒಟ್ಟಾರೆ ಸಮುದಾಯವಾಗಿ ಏನ್ ಕೊಡ್ತೀನಿ ಅಂತ ಹೇಳಿದಿರ, ಅದಕ್ಕೆ ನಾವು ತಕ್ಕನಾದಂಥ ಉತ್ತರ ಈಗಾಗಲೇ ಕೊಟ್ಟಿದ್ದೀವಿ. ಓ ಇದೇ ಒಂದು ವಿಚಾರವಾಗಿ ನಮ್ಮ ಸಾಂವಿಧಾನಿಕ ಹಕ್ಕು ಪದೇ ಪದೇ ಹೇಳ್ತೀನಿ, ಇದನ್ನ ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ. ಯಾಕೆಂದ್ರೆ ಇವಾಗ ಬರುವಂತಹ ಚಳಿಗಾಲದ ಅಧಿವೇಶನದಲ್ಲಿ ಬೆಳಗಾವಿ ಸುವರ್ಣಸೌಧ ಮುತ್ತಿಗೆ ಹಾಕೋದಿಕ್ಕೆ ಎಲ್ಲಾ ರೀತಿ ವ್ಯವಸ್ಥೆ ನಾವು ಮಾಡ್ಕೊಂಡಿದ್ದೀವಿ. ಜೊತೆಯಲ್ಲಿ ಇನ್ನೊಂದು ಭಾಗವಾಗಿ ಇಡೀ ರಾಜ್ಯಾದ್ಯಂತ ಡಿಸೆಂಬರ್ ಮೂವತ್ತನೇ ತಾರೀಕು ನಮ್ಮ ಕೆ ಎಂ ರಾಮಚಂದ್ರಪ್ಪ ಅವರು ಈಗಾಗಲೇ ಒಂದು ಡೇಟ್ ಅನೌನ್ಸ್ ಮಾಡ್ದಂಗೆ ನಾವು ಸಹ ರಾಜ್ಯಾದ್ಯಂತ ಒಂದು ಶಕ್ತಿ ಸಮಾವೇಶವನ್ನು ಸಹ ಮಾಡ್ತೀವಿ. ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿ ಇಲ್ವಾ ಶಾಮನೂರು ಶಿವಶಂಕರಪ್ಪ ಅವರೇ? ಹಾ, ಯಾಕೆ ಈ ರೀತಿ ಮಾಡ್ತೀರಿ? ಯಾಕೆ basawanna ತತ್ವದ ಮೇಲೆ ನಡಿತೀವಿ ಅಂತ ಭಾಷಣ ಮಾಡ್ತೀರಿ? basawanna ರೀತಿಯಲ್ಲಿ ಒಂದು ಅನುಭವ ಮಂಟಪದಲ್ಲಿ ಸಮಾನ ರೀತಿಯಲ್ಲಿ ಅವಕಾಶ ಕೊಟ್ಟಂಗೆ ಎಲ್ಲ ಸಮಾಜಗಳಿಗೂ ಕೊಡೋದಿಕ್ಕೆ ಏನ್ ನಿಮ್ಗೆ?
ಯಾಕೆ ನಾವು ಪದೇ ಪದೇ ಕೇಳ್ತಾನೆ ಇರ್ಬೇಕಾ? ಹಾ, ಇದರಿಂದ ಏನ್ ನಿಮ್ಗೆ ಅನಾನುಕೂಲ ಆಗುವಂಥದ್ದು? ಈ ಕೆಲವ್ರಿಗೆ ಹಲವಾರು ಜನಗಳು ನೋಡ್ತಾ ಇದ್ದೀನಿ, ಅವ್ರಿಗೆ ವಿಷಯನೇ ಗೊತ್ತಿರಲ್ಲ. ನಾನು ಕಳೆದ ಕಳೆದ ಸಾರಿ ಅಥವಾ ಪದೇ ಪದೇ ಹೇಳೋದಕ್ಕೆ ಇಷ್ಟ ಬಯಸಲ್ಲ, ಆದ್ರೂ ಸಹ ನಮಗೆ ಹಲವಾರು ಸಾವಿರಾರು ವರ್ಷಗಳಿಂದ ನಮಗೆ ಒಂದು ಯಾವುದೇ ವ್ಯವಸ್ಥೆಗಳಿಗೆ ನಮ್ಮನ್ನ ದೂರ ಇಟ್ಟು ನಮ್ಮನ್ನ ಶೋಷಣೆಗೊಳಪಟ್ಟಿರುವಂಥವ್ರಿಗೆ ಈ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದಲ್ಲಿ ಒಂದು ಅವಕಾಶ ಮಾಡಿಕೊಂಡಿದ್ದಾರೆ ಮೀಸಲಾತಿ ಅನ್ನೋದು. ಆ ಮೀಸಲಾತಿಯಲ್ಲಿ ನಮ್ಮ ಒಂದು ಅಂಕಿಅಂಶದ ಪ್ರಕಾರ ನಿಮಗೆ ಭಾಗಶಃ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ನೂರು ಪರ್ಸೆಂಟು ನೂರು ಜನ ಇದ್ದಾರೆ ಅಂತ ಅನ್ಕೊಳ್ಳಿ. ಆ ನೂರು ಜನದಲ್ಲಿ ನಮ್ಮನ್ನ ಒಂದು ವರ್ಗೀಕರಣ ಮಾಡಿದ್ದಾರೆ. ಒಂದು ಪ್ರವರ್ಗ ಒನ್ನಲ್ಲಿ ನಾಲ್ಕು ಪರ್ಸೆಂಟು ಅಂತ, ಟೂ ಎನಲ್ಲಿ ಹದಿನೈದು ಪರ್ಸೆಂಟು ಅಂತ, ಮತ್ತೆ ಟೂ ಬಿ ಅಲ್ಲಿ ಫೋರ್ ಪರ್ಸೆಂಟು ಅಂತ, ಮತ್ತೆ ನೀವು ಜನರಲ್ ಆಗಿ ತ್ರೀ ಎಗೆ ಫೋರ್ ಪರ್ಸೆಂಟ್ ಅಂತ, ಮತ್ತೆ ತ್ರೀ ಬಿಗೆ ಫೈವ್ ಪರ್ಸೆಂಟು, ಮತ್ತೆ ಪರಿಶಿಷ್ಟ ಜಾತಿಗೆ ಹದಿನೈದು ಪರ್ಸೆಂಟು, ಪರಿಶಿಷ್ಟ ಪಂಗಡಕ್ಕೆ ಮೂರು, ಇನ್ನು ಮಿಕ್ಕಿದ್ದು ಜನರಲ್ಲು ಐವತ್ತು. ಆ ಒಂದು ಇದರಲ್ಲಿ ಒಂದು ಸುಮ್ಮನೆ ಅಂಕಿಅಂಶ ತಗೊಳ್ಳೋಣ. ಒಂದು ನೂರು ಜನ ಇರೋ ಕಡೆ ನಮಗೆ ನಾವು ಅರವತ್ತು ಜನ ಇದ್ದೀವಿ. ಆ ಅರವತ್ತು ಜನ ಇರೋರಿಗೆ ಹದಿನೈದು ಪ್ಲಸ್ ನಾಲ್ಕು ಹತ್ತೊಂಬತ್ತು, ಹತ್ತೊಂಬತ್ತು ರೊಟ್ಟಿ ಕೊಟ್ರೆ ಅರವತ್ತು ಜನ ಹೆಂಗ್ ತಿನ್ನಕ್ಕಾಗುತ್ತೆ? ಅರವತ್ತು ಜನ ಹತ್ತೊಂಬತ್ತು ರೊಟ್ಟಿನ ಹೆಂಗ್ ತಿನ್ನಕ್ಕಾಗುತ್ತೆ? ಅದನ್ನ ನಾವು ಒಂದು ಈ ವರದಿಯಲ್ಲಿ ಬರುವಂತ ಅಂಕಿಅಂಶಗಳ ಪ್ರಕಾರ ಈ ವರದಿ ಸ್ವೀಕಾರ ಮಾಡಿದಾಗ ಯಾರ್ಯಾರ ಜನಸಂಖ್ಯೆಗೆ ಎಷ್ಟಿದಾವೆ, ಆ ಜನಸಂಖ್ಯೆಗೆ ಅನುಗುಣವಾಗಿ ಇವರು ಒಂದು ಪಟ್ಟಿ ಪರಿಷ್ಕರಣೆ ಮಾಡಬೇಕು ಅಂತ ನಾವು ಕಳೆದ ಹಲವಾರು ರೀತಿಯಲ್ಲಿ ಕಾನೂನು ಹೋರಾಟ ಇರ್ಬೋದು, ಬೇರೆ ಅರ್ಜಿ ಕೊಟ್ಟು ಕೆಲಸ ಮಾಡ್ತಾ ಇರೋದ್ಬೋದು ಮಾಡ್ತಾ ಇದ್ದೀವಿ. ಅದ್ರ ಪ್ರಕಾರ ಈ ವರದಿ ಬ ಆಧಾರದ ಮೇಲೆ ಬಂದಾಗ ನಮ್ಗೇನೇನು ನಮ್ಮ ಪ್ರತಿಯೊಬ್ಬರಿಗೂ ಯಾವುದೇ ಒಂದು ಸಮಾಜಕ್ಕಾಗಲಿ ಅನ್ಯಾಯ ಆಗುವಂಥ ವಿಚಾರ ನಾವು ಸಹ ಎತ್ತಲ್ಲ. ಸಾಮಾಜಿಕ ನ್ಯಾಯ ಅಂತ ಅಂತಂದ್ರೆ ನಮ್ಮ ಸ್ವಾರ್ಥಕ್ಕೋಸ್ಕರ ನಾವೊಬ್ಬರೇ ಅಭಿವೃದ್ಧಿ ಹೊಂದಕ್ಕಲ್ಲ ನಾವು ಡಿಮ್ಯಾಂಡ್ ಮಾಡ್ತಾ ಇರೋದು. ಪ್ರತಿಯೊಬ್ಬರಿಗೂ ಅವಕಾಶಗಳು ಸಿಗ್ಬೇಕು. ಆ ಅವಕಾಶ ಸಿಗೋದು ನೀವೆಲ್ಲ ಹೇಳ್ದಂಗೆ ಯಾರು ಇದನ್ನ ಮೀಸಲಾತಿನೇ ತೆಗೆದಾಕ್ಬಿಡ್ಬೇಕು ಅಂತಂದಾಗ ಆ ಈ ಅಂಗವೈಕಲ್ಯತೆ ಇರೋ ಮಕ್ಕಳು ಅಂತ ಎಕ್ಸಾಂಪಲ್ಲೂ ಸಹ ಕೊಟ್ಟಿದ್ದೀನಿ. ಅವ್ರಿಗೊಂದು ಕೋಲ್ ಕೊಡೋದು ತಪ್ಪಾ? ಅದೇ ರೀತಿ ಇದು ನೀವು ಬೇರೆ ಬೇರೆ ರೀತಿಯಲ್ಲಿ ಆಲೋಚನೆ ಮಾಡೋದಲ್ಲ, ಒಂದು ಪ್ರಜ್ಞಾವಂತರಾಗಿ ಜಾಗೃತಿ ಮೂಡಿಸ್ಕೊಂಡು ಅಥವಾ ವಿಚಾರವಂತರಾಗಿ ಮಾತಾಡೋದನ್ನ ನಾವಾಗ್ಲೂ ಸರಿ ತಪ್ಪಾಗಿದ್ರೆ ತಪ್ಪೆ, ನೀವು ತಪ್ಪಾಗಿ ಮಾತಾಡಿದ್ರು ನೀವು ತಪ್ಪೆ. ಅದನ್ನ ಇಷ್ಟು ದಿವಸ ಎಲ್ಲ ಸರ್ಕಾರಗಳಲ್ಲಿ ಮಾಡ್ಕೊಂಬಂದಿರೋದು ಬ್ರಿಟಿಷರ ಕಾಲದಲ್ಲಿರ್ಬೋದು, ಇಡೀ ಪ್ರಪಂಚದಲ್ಲಿ ನಮಗೆ ಮಾಹಿತಿ ನಮ್ಮ ರವಿವರ್ಮ ಕುಮಾರ್ ಅವ್ರು ಕೊಟ್ಟಂಗೆ ಹದಿನಾರು ದೇಶಗಳಲ್ಲಿ ಮೀಸಲಾತಿ ಇದಾವೆ. ನಮ್ಮ ಮೀಸಲಾತಿ ನೋಡ್ಕೊಂಡು ಬೇರೆ ದೇಶಗಳು ಮಾಡಿದ್ರು, ಅಲ್ಲಿರೋ ದೇಶ ಇಂಪ್ರೂವ್ಮೆಂಟ್ ಆಗುತ್ತೆ ಈ ಒಂದು ಮೀಸಲಾತಿ ಇಟ್ಕೊಂಡು. ಆದ್ರೆ ನಮ್ಮ ದೇಶ ಇನ್ನ ಎಪ್ಪತ್ತೈದು ವರ್ಷ ಆದ್ರೂ ನಾವು ಹಿಂಗೆ ಇದ್ದೀವಿ. ಯಾಕೆ? ಈ ಮೇಲ್ವರ್ಗದ ದಬ್ಬಾಳಿಕೆಯಿಂದ. ಅವ್ರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ನಮ್ಮ ಅನ್ನ ಆಳಿ ಇನ್ನ ಅದೇ ರೀತಿ ಜೀತಕ್ಕಿಕ್ಕೊಳ್ಳೋದು ಅಂತ ನಾನು ಹೇಳೋ ವಿಷಯ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಈ ಒಂದು ವಿಚಾರವಾಗಿ ನಿಮಗೆ ಜನಗಳಿಗೂ ಸಹ ಇದನ್ನ ಮನವರಿಕೆ ಮಾಡಿಕೊಡೋ ಒಂದು ಪ್ರಯತ್ನ ಪಟ್ಟಿದ್ದೀನಿ. ಅದನ್ನ ತಿಳ್ಕೊಂಡು ಸಾವು ಯಾವುದೇ ರೀತಿ ಅನ್ಯತಾ ಭಾವಿಸ್ದಿರ ಇದನ್ನ ಒಂದು ವಿಶಾಲ ಮನೋಭಾವದಲ್ಲಿ ಪ್ರತಿಯೊಬ್ಬರು ಬಾಳಿ ಬದುಕೋಣ, ಪ್ರತಿಯೊಬ್ಬರು ಅಭಿವೃದ್ಧಿ ಒಂದು ಅಭಿವೃದ್ಧಿ ಹೊಂದೋಣ ಅಂತೇಳಿ ನನ್ನ ಮಾತು. ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗಿರ್ಬೋದು, ರಾಹುಲ್ ಗಾಂಧಿ ಅವ್ರಿಗಿರ್ಬೋದು, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರಿಗೆ, dk shivakumar ಅವ್ರಿಗೆ ಇವತ್ತು ಹೇಳಕ್ ಬಯಸ್ತೀನಿ, ಏನು ನೀವು ನುಡಿದಂತೆ ನಡೆದಿದ್ದೀವಿ ಅಂತ ನೀವು ಇವತ್ತಿನ ದಿವಸ ಕಾರ್ಯಕ್ರಮಗಳನ್ನ ಕೊಟ್ಟು ಕಾಂಗ್ರೆಸ್ ಸರ್ಕಾರ ಯಶಸ್ವಿಯಾಗಿ ನಡೆಯುವಂಥ ಸಂದರ್ಭದಲ್ಲಿ ಈ ರೀತಿ ಗೊಂದಲ ಪಡ್ಕೊಳ್ದಿರಾ ಸರಿಯಾದ ರೀತಿಯಲ್ಲಿ ನೀವು ನುಡಿದಂತೆ ನಡೆದು ಈ ಒಂದು ಸಮೀಕ್ಷೆ ವರದಿನ ಸ್ವೀಕಾರ ಮಾಡಿ ಇದನ್ನ ರಾಜ್ಯದ ಜನತೆಗೆ ಡಿಬೇಟಿಗೆ ಬಿಟ್ಟು ಸರಿ ತಪ್ಪುಗಳನ್ನ ಸರ್ವ್ ಮಾಡಿ ರಾಜ್ಯದ ಜನತೆಗೆ ಅನುಕೂಲ ಮಾಡಿಕೊಟ್ರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಸ್ಪಷ್ಟ ಬಹುಮತ ಬರೋದಕ್ಕೆ ಅವಕಾಶ ಇದೆ.